ಎಷ್ಟು ಬಾಡಿನ ಹೆಂಗಿಟ್ರು ಕೂಡ.
ಸ್ನೇಹಿತರೆ, ನಾವು ಇದುವರೆಗೂ ಅಘಾಸುರ ಸಂಹಾರವನ್ನು ಕೇಳಿದ್ವಿ. ಈಗ ಧೇನುಕಾಸುರ ಸಂಹಾರದ ಬಗ್ಗೆ ತಿಳ್ಕೊಳ್ಳೋಣ. ವೃಂದಾವನದಲ್ಲಿ ಕೃಷ್ಣ ಬಲರಾಮರು ಪೌಗಂಡಾವಸ್ಥೆ, ಹಾಗಂದರೆ ಏನು ಅಂದರೆ 6 ವರ್ಷದಿಂದ 16 ವರ್ಷದ ವಯಸ್ಸಿರುತ್ತಲ್ಲ, ನಾವು ಪ್ರೌಢಶಾಲೆ ಅಂತ ಹೇಳ್ತೀವಲ್ಲ, ಆ ಮಕ್ಕಳು ಆ ವಯಸ್ಸು ಓದೋ ಇದರಲ್ಲಿ ಅದಕ್ಕೆ ಪೌಗಂಡಾವಸ್ಥೆಗೆ ಕಾಲಿರಿಸಿದರು. ಅಂದರೆ ಈ ಕೃಷ್ಣನಿಗೆ ಬಲರಾಮನಿಗೆ ಆ ವಯಸ್ಸು ಬಂದಿತ್ತು. ಈಗ ಅವರುಗಳಿಗೆ ಹಸುನ ಮೇಯಿಸೋ ಕೆಲಸ ಮಾಡೋದಕ್ಕೆ ಒಂಥರ ದೊಡ್ಡವರಾಗ್ಬಿಟ್ರು ಅಂದರೆ ಹಕ್ಕು ಸಿಕ್ಕದಾಗೆ, ಇಂಡಿಪೆಂಡೆಂಟಾಗಿ, ಇದುವರೆಗೂ ಮಕ್ಕಳು ಅಂತ ಲೆಕ್ಕ, ಈಗ ಹಕ್ಕು ದೊರೆತಿದೆ, ಈಗ ಒಳ್ಳೆ ಲೈಸೆನ್ಸು ಸಿಕ್ಕಿದ ಹಾಗೆ ಹಸುಗಳ ಜೊತೆ ಇವರು ಹೊರಟಿದ್ದಾರೆ. ಅಂದರೆ ಜವಾಬ್ದಾರಿಯುತವಾಗಿ ನೋಡ್ಕೋತಾರೆ ಅನ್ನೋ ಒಂದು ದೊಡ್ಡವರಿಗೆ ನಂಬಿಕೆ ಬಂದಿದೆ. ಸ್ನೇಹಿತರ ಜೊತೆ ವನದಲ್ಲಿ ಸಂಚರಿಸ್ತಾ ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ನೋಡಿ ಆನಂದಿಸ್ತಾ ಇದ್ದಾರೆ. ಮತ್ತು ಆಗಲೇ ಹೇಳಿದೆ ನಾನು, ಎಲ್ಲ ಹೂವು ಹಣ್ಣು ಕಿತ್ಕೊಳ್ಳೋದು, ತಲೆಗೆ ಇದು ಮಾಡ್ಕೊಳ್ಳೋದು, ಕಿವಿಗೆ ಸಿಗಿಸ್ಕೊಳ್ಳೋದು, ಹೂ ಕಟ್ಕೊಳ್ಳೋದು, ಕೈಗೆ ಸುತ್ತಕೊಳ್ಳೋದು, ಬಳ್ಳಿ ಕಿತ್ಕೊಳ್ಳೋದು, ಇವೆಲ್ಲನೂ ಮಾಡ್ತಾರಲ್ಲ. ಅಲ್ಲ ಬರೀ ಪ್ರಕೃತಿಯನ್ನು ನೋಡದೆ ಚಿಗುರು, ಹೂವು, ಹಣ್ಣು ಇತ್ಯಾದಿಗಳನ್ನು ಕೂಡ ಒಂಥರ ವರ್ಣನೆಯನ್ನು ಮಾಡ್ತಾ ಸ್ನೇಹಿತರ ಜೊತೆ ಒಬ್ರಿಗೊಬ್ಬರು ತಮಗಾದ ಹರ್ಷವನ್ನು ಹಂಚ್ಕೊಳ್ತಾ ವನದಲ್ಲಿ ಸಂಚರಿಸ್ತಾ ಇದ್ದಾರೆ. ವಿವಿಧ ವರ್ಣ ಸುಗಂಧದಿಂದ ಕೂಡಿರತಕ್ಕಂಥ ಪುಷ್ಪಗಳು, ಅದರಲ್ಲಿ ಇರತಕ್ಕಂತಹ ಮಕರಂದವನ್ನು ಹೀರಕ್ಕೆ ಬರತಕ್ಕಂತಹ ದುಂಬಿಗಳು, ಚಿಟ್ಟೆಗಳು, ಮತ್ತು ಜಿಂಕೆಗಳೆಲ್ಲ ಗುಂಪಾಗಿ ಹುಲ್ಲು ಮೇಯ್ತಾ ಇರತಕ್ಕಂಥದ್ದು. ಕೆಲವು ವೃಕ್ಷಗಳು ನಾವು ಕಾಶ್ಮೀರದಲ್ಲಿ ನೋಡಿದ್ವಿ, ಎಷ್ಟು ಎತ್ತರ ಇರುತ್ತೆ ಅಂದರೆ ನಿಮಗೆ ಹರಿದ್ವಾರ ಆ ಕಡೆಯಿಂದ ಹಿಮಾಲಯದಿಂದ ಬರಬೇಕಾದ್ರೆ ನೀವು ಗಮನಿಸ್ಬೋದು, ಎಷ್ಟು ಅಂದರೆ ಆಕಾಶವನ್ನೇ ಮುಟ್ಬಿಡುತ್ತೋ ಏನೋ ಅನ್ನೋಷ್ಟು ಎತ್ತರ ಎತ್ತರವಾದಂತಹ ಗಗನಚುಂಬಿ ವೃಕ್ಷಗಳು ಹೊಸ ಚಿಗುರಿನಿಂದ ಕಂಗೊಳಿಸ್ತಾ ಇವೆ. ಈ ಹಣ್ಣುಗಳಿಂದ ತುಂಬಿರತಕ್ಕಂತಹ ಮರಗಳು ಕೊಂಬೆಗೆ ಅದು ಏನಾಗಿದೆ, ಭಾರಕ್ಕೆ ಭೂಮಿ ಕಡೆಗೆ ಅವೆಲ್ಲ ಬಗ್ಬಿಟ್ಟಿದೆ, ಕಿತ್ಕೊಳ್ಳಿ ಅನ್ನೋ ಥರದಲ್ಲಿ ಬಗ್ಬಿಟ್ಟಿವೆ. ಸ್ವಚ್ಛ ಜಲದಿಂದ ಕಂಗೊಳಿಸ್ತಾ ಇರತಕ್ಕಂತಹ ಸರೋವರಗಳು, ಕಮಲ ಪುಷ್ಪಗಳ ಸೌಂದರ್ಯ, ಪಕ್ಷಿಗಳ ಕಲರವ, ನವಿಲುಗಳ ನರ್ತನ, ಕೋಗಿಲೆಗಳ ಉಲಿ ಎಲ್ಲವನ್ನು ನೋಡ್ತಾ ತಾವು ಕಂಡಂತಹ ಸೌಂದರ್ಯವನ್ನು ಗೆಳೆಯರಿಗೆ ವರ್ಣಿಸ್ತಾ ಹಸುಗಳನ್ನು ಮುಂದೆ ಬಿಟ್ಟುಕೊಂಡು ಕೊಳಲನ್ನು ನುಡಿಸ್ತಾ ಕೃಷ್ಣ, ಅವನ ಹಿಂದೆ ಬಲರಾಮ, ಅವನ ಹಿಂದೆ ಗೋಪ ಬಾಲಕರು ಕೃಷ್ಣನ ಸಾಹಸಗಳನ್ನು ನೆನಪು ಮಾಡಿಕೊಳ್ತಾ ಅವನನ್ನು ಹೊಗಳ್ತಾ ಹೋಗ್ತಾ ಇದ್ದರು. ಯಮುನಾ ನದಿಯಲ್ಲಿ ನೀರು ಕುಡಿದು ತೀರದಲ್ಲಿ ಕುಳಿತು ಆಟ ಆಡ್ತಾ ಇದ್ದರು.
ಗೋವರ್ಧನದ ತಪ್ಪಲಿನಲ್ಲಿ ಹಸುಗಳು ಮೇಯ್ತಾ ಇದ್ವು. ಇವರೆಲ್ಲ ಆಟ ಆಡ್ತಿದ್ದಾರೆ, ಹಸುಗಳೆಲ್ಲ ಮೇಯ್ತಾ ಇವೆ. ಇವರ ಆಟದಲ್ಲಿ ಮಕ್ಕಳೆಲ್ಲ ತಲ್ಲೀನರಾಗಿದ್ದಾರೆ. ಬಲರಾಮನು ಆಟ ಆಡಿ ದಣದಾಗ ಕೃಷ್ಣನ ತೊಡೆ ಮೇಲೆ ಬಂದು ಮಲಕ್ಕೊಂಡು ವಿಶ್ರಮಿಸ್ಕೊಳ್ತಾನೆ. ಮತ್ತೊಮ್ಮೆ ಕೃಷ್ಣನೇ ಬಲರಾಮನ ಕಾಲುಗಳನ್ನು ಒತ್ತುತ್ತಾ ಗಾಳಿ ಬೀಸ್ತಾ ಆಯಾಸವನ್ನು ಪರಿಹರಿಸ್ತಾನೆ. ಬಾಲಕರು ಕುಸ್ತಿ ಆಟ ಆಡುವುದು, ಒಬ್ರಿಗೊಬ್ರಿಗೆ ಭಲೆ ಭಲೆ ಅಂತ ಹುರಿದುಂಬಿಸೋದು, ಒಬ್ರನ್ನೊಬ್ಬರು ಏನಾರ ಇದು ಮಾಡೋದು. ಕೃಷ್ಣ ಕುಸ್ತಿ ಆಡಿ ದಣದಾಗ ಗೋಪ ಬಾಲಕರು ತಮ್ಮ ತೊಡೆ ಮೇಲೆ ಕೃಷ್ಣನ ಮಲಗಿಸ್ಕೊಂಡು ಅವನ ಕಾಲುಗಳನ್ನು ಒತ್ತುತ್ತಾ ಅವನಿಗೆ ಆಯಾಸವನ್ನು ಪರಿಹಾರ ಮಾಡ್ತಾಯಿದ್ರು. ಅತ್ಯಂತ ಈ ದೃಶ್ಯ ಹೇಗೆ ಅಂದರೆ ಅತ್ಯಂತ ಒಂದು ಸ್ನೇಹಮಯ, ಅದರಲ್ಲಿ ಯಾವ ಭೇದ ಭಾವಗಳು ಇಲ್ಲ. ಒಂದು ನಿರ್ಮಲವಾದಂತಹ ಮನಸ್ಸಿನಿಂದ ಕೂಡಿ ಅನೇಕ ರೀತಿಯ ಆಟಗಳನ್ನು ಎಲ್ಲರೂ ಆಡ್ತಾ ಇದ್ದರು. ಇವರಲ್ಲಿ ಯಾರೂ ತಾರತಮ್ಯ ಇಲ್ಲ. ಕೃಷ್ಣನ ಆಪ್ತ ಗೆಳೆಯ ಶ್ರೀಧಾಮ ಅಂತ ಮತ್ತೆ ಬೇರೆಯವರು ಬಲರಾಮ ಕೃಷ್ಣನನ್ನು ಕುರಿತು ಹೀಗೆ ಹೇಳಿದರು. ಕೃಷ್ಣ, ಇಲ್ಲಿಗೆ ಹತ್ತಿರದಲ್ಲಿರತಕ್ಕಂತಹ ತಾಳೆ ಮರಗಳಿಂದ ತುಂಬಿರತಕ್ಕಂಥ ಒಂದು ಅರಣ್ಯ ಇದೆ ಕಣೋ. ಆ ಮರದಲ್ಲಿ ಪಕ್ವವಾದಂತಹ ನೂರಾರು ಹಣ್ಣುಗಳು ಇವೆ. ಅವು ನೆಲಕ್ಕೆ ಬೀಳುತ್ತೆ. ಆದರೆ ಆ ಹಣ್ಣನ್ನು ತಗೊಳ್ಬೇಕು ಅಂತ ಅಂದರೆ ಅಲ್ಲಿ ಒಬ್ಬ ಧೇನುಕಾಸುರ ಅಂತ ರಾಕ್ಷಸ ಇದ್ದಾನೆ. ಅವನು ಎಲ್ಲರನ್ನೂ ತಡೀತಾನೆ. ಅವನು ಕತ್ತೆಯ ವೇಷದಲ್ಲಿ ಅಲ್ಲಿನೇ ಇರ್ತಾನೆ. ಅವನ ಜೊತೆ ಅವನ ಬಂಧುಗಳು ಕೂಡ ಕತ್ತೆಯ ರೂಪದಲ್ಲಿ ಅಲ್ಲಿನೇ ಇರ್ತಾರೆ. ಅವನು ಎಷ್ಟೋ ಜನರನ್ನು ತಿಂದು ಹಾಕ್ಬಿಟ್ಟಿದ್ದಾನೆ. ಈಗ ಆ ಕಾಡಿಗೆ ಯಾರೂ ಹೋಗೋದಿಲ್ಲ. ನೋಡೋ, ತಾಳೆ ಹಣ್ಣಿನ ವಾಸನೆ ಘಮ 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 ಅಂತ ಘಮಘಮಿಸ್ತಾ ಇದೆ. ಆದರೆ ನಾವು ಹಣ್ಣುಗಳ ರುಚಿ ಸೌದಿಲ್ಲಪ್ಪ. ಆ ಹಣ್ಣುಗಳು ಸುಮಧುರ ವಾಸನೆಯಿಂದಲೇ ನಾವು ಇಷ್ಟೊಂದು ಆಕರ್ಷಿತರಾಗಿದ್ದು ಬೇಕಾದರೆ ನಮಗೆ ಆ ಹಣ್ಣುಗಳನ್ನು ತಂದುಕೊಡು ಕೃಷ್ಣ, ಬಲರಾಮ ಅಂತ ಈ ಸ್ನೇಹಿತರೆಲ್ಲ ಅಂದರು. ತಮಗೆ ತಾಳೆ ಹಣ್ಣನ್ನು ತಿನ್ನಬೇಕು ಅಂತ ಭಾಳ ಆಸೆ ಆಗಿಬಿಟ್ಟಿದೆ. ನಿಮಗೆ ನಮ್ಮ ಆಸೆ ಉಚಿತ ಅನಿಸಿದರೆ ಹಿಂದೆ ಅಲ್ಲಿಗೆ ಹೋಗಿ ನಮ್ಮ ಆಸೆನ ಈಡೇರಿಸ್ರಿ ಅಂತ ಕೇಳಿಕೊಂಡ್ರು. ಕೃಷ್ಣ ಬಲರಾಮರು ಗೆಳೆಯರ ಪ್ರೀತಿಯ ಮಾತನ್ನು ಕೇಳಿ ಅವರ ಒಂದು ಅಪೇಕ್ಷೆಯನ್ನು ಈಡೇರಿಸಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ತಾಳೆ ಮರಗಳಿರತಕ್ಕಂತಹ ವನಕ್ಕೆ ಹೋದರು. ಬಲರಾಮ ತನ್ನ ಬಲವಾದ ತೋಳುಗಳಿಂದ ತಾಳೆಯ ಮರವನ್ನು ಅಪ್ಪಿ ಹಿಡ್ಕೊಂಡು ಅತ್ಯಂತ ಬಲವಾಗಿ ಅಲುಗಾಡಿಸ್ದ. ಬಲರಾಮನು ಮರವನ್ನು ಅಲ್ಲಾಡಿಸಿದ ರಭಸಕ್ಕೆ ನೂರಾರು ತಾಳೆ ಹಣ್ಣುಗಳು ಉದುರುಬಿಟ್ವು. ತಾಳೆ ಹಣ್ಣುಗಳು ಬಿದ್ದ ಶಬ್ದ ಕೇಳಿದ ತಕ್ಷಣ ಧೇನುಕಾಸುರ ಓಡ್ ಬಂದ. ಬಲರಾಮನ ಮುಂದೆ ಹಿಮ್ಮುಖವಾಗಿ, ಕತ್ತೆ ಯಾವಾಗಲೂ ಹಿಂದ್ಗಡೆಯಿಂದಲೇ ಒದೆಯೋದು, ಹಿಮ್ಮುಖವಾಗಿ ನಿಂತ. ಧೇನುಕಾಸುರ ಮಹಾಬಲಿಷ್ಠ ಆಗಿದ್ದ. ಕತ್ತೆಯ ರೂಪದಲ್ಲಿದ್ದಂತಹ ಧೇನುಕಾಸುರ ತನ್ನ ಹಿಂಗಾಲುಗಳಿಂದ ಬಲರಾಮನ ಎದೆಗೆ ರಭಸವಾಗಿ ಒದ್ದ. ನಂತರ ಕತ್ತೆಯಂತೆ ಕಿರಿಚ್ತಾ ಹಿಂದಕ್ಕೆ ಸರ್ದ.
ಸ್ವಲ್ಪ ಹೊತ್ತಿನಲ್ಲೇ ಮತ್ತೆ ಬಲರಾಮನ ಮುಂದೆ ಬಂದು ಹಿಮ್ಮುಖವಾಗಿ ನಿಂತ್ಕೊಂಡು ತನ್ನ ಬಲವನ್ನೆಲ್ಲ ಪ್ರಯೋಗ ಮಾಡಿ ಬಲರಾಮನ ಎದೆಗೆ ಮತ್ತೊಮ್ಮೆ ಜಾಡ್ಸ್ ಒದ್ದ. ಇದರಿಂದ ಕುಪಿತನಾದಂತಹ ಬಲರಾಮ ತನ್ನೊಂದು ಕೈಯಿಂದಲೇ ಧೇನುಕಾಸುರನ ಎರಡು ಹಿಂಗಾಲುಗಳನ್ನು ಹಿಡ್ಕೊಂಡು ಗರಗರ ಅಂತ ತಿರುಗಿಸ್ಬಿಟ್ಟು ತಾಳೆ ಮರದ ಮೇಲಕ್ಕೆ ಎಸೆದು ಬಿಟ್ಟ. ಬಲರಾಮ ತಿರುಗಿಸಿದ ರಭಸಕ್ಕೆ ರಾಕ್ಷಸನ ಪ್ರಾಣ ಹಾರು ಹೋಗಿತ್ತು. ಅವನ ಶರೀರ ಬೇರೆ ತಾಳೆ ಮರದ ಮೇಲೆ ಬೀಳ್ತು. ತಾಳೆ ಮರ ದಷ್ಟಪುಷ್ಟವಾಗಿದ್ದರೂ ಅನೇಕ ಗರಿಗಳಿಂದ ಕೂಡಿದರೂ ಕೂಡ ಫಲಗಳಿಂದಲೂ ಕೂಡಿದ್ದಿತ್ತು. ಅದು ಬಹಳ ಬಲವಾಗೇ ಇತ್ತು. ಆದರೆ ಧೇನುಕಾಸುರನ ಶರೀರ ಬಿದ್ದು ಕೂಡಲೇ ಆ ಮರನೂ ಕೂಡ ತೂಗಾಡ್ತಾನೆ ಪಕ್ಕದ ಮರದ ಮೇಲೆ ಬಿತ್ತು. ಆ ಮರ ಬಿದ್ದ ರಭಸಕ್ಕೆ ಅದರ ಪಕ್ಕದ ಮರ ಬೀಳ್ತು. ಹೀಗೆ ಒಂದರ ಮೇಲೊಂದು ಮತ್ತೊಂದು ತಾಳೆ ಮರಗಳು ಬಿದ್ದು ನೂರಾರು ತಾಳೆ ಮರಗಳು ನೆಲಕ್ಕೆ ಉರುಳಿಬಿಟ್ಟವು. ಧೇನುಕಾಸುರನ ವಧೆಯಾದ ಕೂಡಲೇ ಅವನ ರಾಕ್ಷಸ ಬಂಧುಗಳಿಗೆಲ್ರಿಗೂ ಕೋಪ ಬಂದುಬಿಡ್ತು. ಅವರೆಲ್ಲರೂ ಕತ್ತೆ ಥರ ರೂಪವನ್ನು ಧರಿಸ್ಕೊಂಡು ಬಂದು ಕೃಷ್ಣ ಬಲರಾಮನ ಮೇಲೆ ಆಕ್ರಮಣ ಮಾಡಿದ್ರು. ಕೃಷ್ಣ ಬಲರಾಮರು ತಮ್ಮ ಬಳಿ ಬಂದ ಕತ್ತೆ ರೂಪದ ರಾಕ್ಷಸರನ್ನು ಅವುಗಳ ಹಿಂಗಾಲುಗಳನ್ನು ಹಿಡಿದು ತಿರುಗಿಸಿ ತಾಳೆ ಮರದ ಮೇಲೆ ಕೆಸಿತಾ ಇದ್ದರು. ಹೀಗೆ ರಾಕ್ಷಸರು ಅವರುಗಳು ಬಿದ್ದಂತಹ ರಭಸಕ್ಕೆ ತಾಳೆ ಮರದ ಹಣ್ಣುಗಳು ಕೂಡ ಉದುರಿದ್ವು. ರಾಕ್ಷಸರ ದೇಹಗಳು ನೆಲಕ್ಕೆ ಬಿದ್ದವು. ಧೇನುಕಾಸುರ ಮತ್ತು ಅವನ ಸಹಚರರ ವಧೆಯಿಂದ ಹರ್ಷಿತರಾದಂತಹ ದೇವತೆಗಳು ಹೂಮಳೆಯನ್ನು ಕರೆದರು. ಗೋಪಬಾಲಕರು ತಾಳೆ ಹಣ್ಣುಗಳನ್ನು ತಿಂದರು, ತಮ್ಮ ಬಹುದಿನದ ಆಸೆಯನ್ನು ಪೂರೈಸಿಕೊಂಡ್ರು. ಧೇನುಕಾಸುರ ಸಂಹಾರದ ನಂತರ ಆ ವನದಲ್ಲಿ ಗೋವುಗಳು, ಜನರು ನಿರ್ಭಯವಾಗಿ ಸಂಚರಿಸೋದಕ್ಕೆ ಪ್ರಾರಂಭ ಮಾಡಿದರು. ಸ್ನೇಹಿತರೆ, ಇದುವರೆಗೂ ನಾವು ಧೇನುಕಾಸುರನ ವಧೆಯ ಬಗ್ಗೆ ತಿಳ್ಕೊಂಡ್ವಿ. ತಮ್ಮೊಡನೆ ರಾಜಲಕ್ಷ್ಮಿ ಗೋಪಾಲ್. ನಮಸ್ಕಾರ. ಮತ್ತೆ ಭೇಟಿ ಆಗೋಣ.